ಬೆಂಗಳೂರಿನಲ್ಲಿ ಅಕಾಲಿಕ ಮಳೆ ಅಬ್ಬರದಿಂದ ಜನ ಕಂಗಾಲಾಗಿದ್ದಾರೆ. ನಿನ್ನೆ ಮಲ್ಲೇಶ್ವರಂನಲ್ಲಿ ಸುರಿದ ಭಾರೀ ಮಳೆಯಿಂದ ಜ್ಯುವೆಲರಿ ಶಾಪ್ಗೆ ನೀರು ನುಗ್ಗಿದೆ. ಮಳೆ ನೀರು ಜ್ಯುವೆಲರಿ ಶಾಪ್ ಒಳಗೆ ನುಗ್ಗಿ ಸಮಸ್ಯೆಯಾಗಿದೆ. ಜ್ಯುವೆಲರಿ ಶಾಪ್ನಲ್ಲಿ ನೀರು ನುಗ್ಗಿ ಆತಂಕ ಸೃಷ್ಟಿಯಾಗಿತ್ತು. ಈಗಲೂ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. ಎಸ್, ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಇದು ಮಲ್ಲೇಶ್ವರಂನ ಒಂದು ಜ್ಯುವೆಲರಿ ಶಾಪ್. ನಿನ್ನೆ ಯಾವ ರೀತಿ ಮಳೆಯಾಗಿತ್ತು ಅಂತ ನಿಮ್ಗೆಲ್ರಿಗೂ ಗೊತ್ತಿರಬಹುದು. ಆ ಮಳೆಯ ಅಬ್ಬರದ ಪರಿಣಾಮ ಇದೀಗ ಮಲ್ಲೇಶ್ವರಂನ ಜ್ಯುವೆಲರಿ ಶಾಪ್ ಒಳಗೆ ನೀರು ನುಗ್ಗಿದೆ. ನೀರು ನುಗ್ಗಿದ ಪರಿಣಾಮ ಜ್ಯುವೆಲರೀಸ್ ಗಳನ್ನ ನೀವು ನೋಡ್ತಾ ಇರಬಹುದು, ಮಳೆ ಪಾಲಾಗೋಗ್ಬಿಟ್ಟಿದೆ. ಈ ಮಳೆಯಿಂದಾಗಿ ಜನರು ಅತಂತ್ರರಾಗಿ ಹೋಗ್ಬಿಟ್ಟಿದ್ದಾರೆ. ದೃಶ್ಯದಲ್ಲಿ ನೀವು ನೋಡ್ತಾ ಇರಬಹುದು, ಇದೀಗ್ಲೂ ಕೂಡ ಸ್ವಚ್ಛತಾ ಕಾರ್ಯ ಮುಂದುವರಿತಾ ಇದೆ. ನೀರು ನುಗ್ಗಿ ಆತಂಕ ಕೂಡ ಸೃಷ್ಟಿಯಾಗಿದೆ. ಬರೀ ಮಲ್ಲೇಶ್ವರಂನ ಜ್ಯುವೆಲರಿ ಶಾಪ್ ಅಲ್ಲ, ಬೆಂಗಳೂರು ಜನರೇ ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ.
ವಿಧಾನಸಭೆಯ ಅಧಿವೇಶನ ಶುರುವಾಗಿದ್ದು ಮೊದಲ ದಿನ ಸಿಎಂ, ಡಿಸಿಎಂ ಸೇರಿದಂತೆ ಶಾಸಕರು ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಹಂಗಾಮಿ ಸ್ಪೀಕರ್ ಆರ್ವಿ ದೇಶಪಾಂಡೆ ಪ್ರಮಾಣ ವಚನವನ್ನು ಬೋಧಿಸಿದರು. ಈ ನಡುವೆ ಸದನದೊಳಗೆ ಕೆಲ ಶಾಸಕರು ಸಿದ್ದರಾಮಯ್ಯನವರ ಕಾಲಿಗೆ ನಮಸ್ಕರಿಸಿದರು. ಇನ್ನು ಪ್ರಮಾಣ ವಚನಕ್ಕೂ ಮುನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಫುಲ್ ಆಕ್ಟಿವ್ ಆಗಿದ್ರು. ಬಿಜೆಪಿ ನಾಯಕರ ಜೊತೆ ಕೆಲ ಹೊತ್ತು ಮಾತನಾಡಿದ ಡಿಕೆಶಿ ಮಾಜಿ ಸಚಿವ ಆರ್ ಅಶೋಕ್ ಹಾಗೂ ಮಾಜಿ ಸಿಎಂ ಬೊಮ್ಮಾಯಿ ಅವರ ಜೊತೆ ಫೋಟೋವನ್ನು ತೆಗೆಸಿಕೊಂಡ್ರು. ಅಶೋಕ್ ಬೇಡ ಅಂದ್ರು, ಬಾರಪ್ಪ ಪರವಾಗಿಲ್ಲ ಅಂತ ಹೇಳಿ ಹೆಗಲಿನ ಮೇಲೆ ಕೈ ಹಾಕಿ ಡಿಕೆಶಿ ಫೋಟೋ ತೆಗೆಸಿಕೊಂಡ್ರು.
ಇತ್ತ ಚನ್ನಗಿರಿ ಶಾಸಕ ಬಸವರಾಜ್ ಶಿವಗಂಗಾ ಡಿಕೆ ಶಿವಕುಮಾರ್ ಹೆಸರು ಹೇಳಿ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸಿದ್ದಾರೆ. ಇನ್ನು ಸುಳ್ಯ ಶಾಸಕಿ ಭಾಗೀರಥಿ ಮುರುಳಯ್ಯ ವ್ಯಕ್ತಿ ಹಾಗೂ ದೇವರ ಹೆಸರು ಬಳಕೆ ಮಾಡಿ ಪ್ರತಿಜ್ಞಾ ವಿಧಿ ಸ್ವೀಕಾರ ಮಾಡಿದ್ರು. ಯಾರೂ ವೈಯಕ್ತಿಕ ಹೆಸರು ತೆಗೆದುಕೊಳ್ಳೋದು ಬೇಡ ಅಂತ ಹಂಗಾಮಿ ಸ್ಪೀಕರ್ ಹೇಳಿದ್ರು.
ಭಾಗೀರಥಿ ಮುರುಳ್ಯ ಎಂಬ ಹೆಸರಿನವಳಾದ ನಾನು ವಿಧಾನಸಭಾ ಸಭೆಯ ಸದಸ್ಯನಾಗಿ ನಿರ್ವಾಚನ ಹೊಂದಿದವಳಾಗಿ ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ.
ಆದ್ರೂ ಈ ಇಬ್ಬರು ಶಾಸಕರು ಎಡವಟ್ಟು ಮಾಡಿದ್ರು. ಆಮೇಲೆ ಭಗವಂತನ ಹೆಸರು ಅಥವಾ ಸಂವಿಧಾನ ಪ್ರಕಾರ ಅಂತ ಪದ ಬಳಸಿ ಅಂತ ಸಲಹೆ ಕೂಡ ನೀಡಿದ್ರು ಹಂಗಾಮಿ ಸ್ಪೀಕರ್ ದೇಶಪಾಂಡೆ.
ಸ್ಪೀಕರ್ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಟಿಬಿ ಜಯಚಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸ್ಪೀಕರ್ ಸ್ಥಾನಕ್ಕೆ ನನ್ನ ಹೆಸರು ಪ್ರಸ್ತಾಪ ಆಗಿದ್ದು ಗೊತ್ತಿಲ್ಲ, ಕಾನೂನು ಪದವಿ ಪಡೆದವರು ಸಾಕಷ್ಟು ಜನ ಹಿರಿಯರಿದ್ದಾರೆ, ನಾನು ಒಬ್ಬನೇ ಅಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಸಂಪುಟ ವಿಸ್ತರಣೆ ಅಧಿವೇಶನ ಮುಗಿದ ಮೇಲೆ ಆದಷ್ಟು ಬೇಗ ಸ್ಪೀಕರ್ ಆಯ್ಕೆ ಆಗಬಹುದು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಏನು ಅಂತ ನನಗೆ ಗೊತ್ತಿಲ್ಲ. ನನಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ. ಆ ವಿಚಾರ ಪ್ರಸ್ತಾಪ ಆಗಿಲ್ಲದೆ ಇರುವಾಗ ಅದನ್ನ ಯಾಕೆ ನಾನು ಅಲ್ಲಲ್ಲ. ಈಗ ಈ ಶಾಸಕರಾಗಿ ಬಂದಿರೋರಲ್ಲಿ ಹಿರಿಯರಲ್ಲಿ ಭಾಳ ಜನ ಲಾ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಅದಕ್ಕೆ ಲಾ ಮಾಡಿರೋರೇ ಆಗಬೇಕು ಅಂತ ಅಲ್ಲ, ಕಾಮನ್.
ಅಲ್ಪಸಂಖ್ಯಾತರ ವಿರುದ್ಧ ಕೋಲಾರ ಸಂಸದ ಮುನಿಸ್ವಾಮಿ ಹರಿಹಾಯ್ದಿದ್ದಾರೆ.
ದ್ವೇಷದ ವಿರುದ್ಧವಾಗಿ, ಧರ್ಮದ ವಿರುದ್ಧವಾಗಿ ಎಲ್ಲೂ ಹೋಗಲ್ಲ.
ಮುಸ್ಲಿಂ ಸಮಾಜದ ಓಟು ನಮಗೆ ಬೀಳಲ್ಲ, ನಾವು ಮುಸ್ಲಿಮರ ಓಟಿನ ಮೇಲೆ ಆಸೆ ಇಟ್ಕೊಳ್ಬೇಕಿಲ್ಲ, ನಾವು ಮಸೀದಿಗೆ ಹೋಗಲ್ಲ, ಟೋಪಿ ಹಾಕಿಕೊಂಡು ಅವರು ಹೇಳಿದ್ದನ್ನ ಕೇಳಲ್ಲ ಎಂದು ಕೋಲಾರ ಸಂಸದ ಮುನಿಸ್ವಾಮಿ ಹೇಳಿಕೆಯನ್ನ ನೀಡಿದ್ದಾರೆ.
ಶತ್ರು ಎಂಪಿನಾದ್ರೂ ಪರವಾಗಿಲ್ಲ, ದೇಶ ಧರ್ಮ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಕಟ್ಟಾಕಿತ್ಕೊಂತೀರಿ ಹೊರತು ಬೇರೆ ಲೆಕ್ಕಾಚಾರ ರಾಜಿಯಾಗಿ ಇನ್ನೊಂದು ಮತ್ತೊಂದು ಮಾಡಕ್ ಹೋಗಲ್ಲ.
ಜೊತೆಗೆ ಕೋಲಾರದ ಕ್ಲಾಕ್ ಟವರ್ನಲ್ಲಿ ಭಾರತ ಧ್ವಜ ಹಾರಿಸಿದ್ದೇ ತಪ್ಪಾಯಿತು, ಅದಕ್ಕಾಗಿಯೇ ವರ್ತೂರು ಪ್ರಕಾಶ್ಗೆ ಮುಸ್ಲಿಮರು ಮತ ಹಾಕಿಲ್ಲ ಎಂದು ಪ್ರಧಾನಿ ಮೋದಿ ಅವರಿಗೆ ಮುಸ್ಲಿಮರ ಮೇಲೆ ಯಾವುದೇ ಕೋಪವಿಲ್ಲ ಅಂತ ಈ ಸಂದರ್ಭದಲ್ಲಿ ಸಂಸದ ಮುನಿಸ್ವಾಮಿ ಅವರು ತಿಳಿಸಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಂಘದಲ್ಲಿ ನಮ್ಮನ್ನ ಅದೆಲ್ಲ ಬ್ಲಡ್ ಅಲ್ಲಿ ಇಲ್ಲ. ನಾವೇನ್ ಆಯ್ತಪ್ಪ, ನೀನು ಮಸೀದಿ ಕರೆದು ಟೊಪ್ಪಿ ಹಾಕಿದ್ರೆ ಟೊಪ್ಪಿ ಹಾಕ್ಸ್ಕೊಂತೀನಿ, ಇನ್ನೊಂದ್ ಕಡೆ ಕರೆದು ಅದು ಹಾಕ್ಸ್ಕೊಂತೀನಿ, ನಾವು ಮಾಡ್ಕೋತೀವಿ. ನಾವು ಒಪ್ಕೊಂತೀರಿ. ದರ್ಗಾ ಸಿಕ್ಕಿದ್ರೆ ನಮಸ್ಕಾರ ಹಾಕ್ತೀರಿ, ಚರ್ಚ್ ಸಿಕ್ಕಿದ್ರೆ ನಮಸ್ಕಾರ ಹಾಕ್ರಿ, ದೇವಸ್ಥಾನದಲ್ಲಿ ಹೋಗಿ ಬಡ್ಡಿ ಕಂಬತ್ತೀರಿ ನಾವು. ಅದು ಬಿಟ್ಟು ಇವ್ರು ಆಡ್ದಂಗೆಲ್ಲ ಆಡೋದಕ್ಕೆ ನಾವು ಆಡೋಕಲ್ಲ. ಫ್ಲಾಗ್ ಟವರ್ ಅಲ್ಲಿ ಇಂಡಿಯಾ ಫ್ಲಾಗ್ ಹಾರಿಸಿ.
ಮತದಾರರಿಗೆ ಹಂಚಲು ಪಡೆದಿದ್ದ ಹಣ ಹಂಚದೆ ಆಪ್ತರಿಂದಲೇ ಮೋಸವಾಗಿರುವ ಬಗ್ಗೆ ಕೃತಜ್ಞತೆ ಸಭೆಯಲ್ಲಿ ಮಾಜಿ ಸಚಿವ ನಾರಾಯಣಗೌಡರಿಗೆ ಹೇಳಿಕೊಂಡಿದ್ದಾರೆ. ಹಣ ಹಂಚಿಕೆ ಮಾಡದೆ ಹಣ ಇಟ್ಟುಕೊಂಡಿದ್ರೆ ದಯವಿಟ್ಟು ವಾಪಸ್ ಕೊಡಿ ಅಂತ ಮನವಿಯನ್ನ ಮಾಡಿದ್ದಾರೆ.
ಮುರುಘಾ ಮಠಕ್ಕೆ ಆಡಳಿತಾಧಿಕಾರಿ ನೇಮಕ ರದ್ದು ಮಾಡಿ ಹೈಕೋರ್ಟ್ ಆದೇಶ ಹೊರಡಿಸಿದೆ. ಸರ್ಕಾರಕ್ಕೆ ಮಠದ ಆಡಳಿತಾಧಿಕಾರಿ ನೇಮಿಸುವ ಅಧಿಕಾರ ಇಲ್ಲ ಅಂತ ಹೈಕೋರ್ಟ್ ತೀರ್ಪು ಕೊಟ್ಟಿದೆ. ಆಡಳಿತಾಧಿಕಾರಿ ಇನ್ನು 4 ವಾರಗಳ ಕಾಲ ಮಾತ್ರ ಆಡಳಿತಾಧಿಕಾರಿಯಾಗಿ ಮುಂದುವರಿಬಹುದು ಅನ್ನೋ ಸೂಚನೆಯನ್ನ ಕೂಡ ಕೊಟ್ಟಿದೆ.
ದೊಡ್ಡಬಳ್ಳಾಪುರ ತಾಲೂಕಿನ ನಾಗದೇನಹಳ್ಳಿ ಹೆದ್ದಾರಿಯಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಅಪಘಾತದ ರಭಸಕ್ಕೆ ಎರಡು ಕ್ಯಾಂಟರ್ಗಳು ನಜ್ಜುಗುಜ್ಜಾಗಿದೆ. ಇನ್ನು ಘಟನೆಯಲ್ಲಿ ಅದೃಷ್ಟವಶಾತ್ ಇಬ್ಬರು ಚಾಲಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಇವತ್ತು G20 ರಾಷ್ಟ್ರಗಳ ಕಾರ್ಯಕಾರಿ ಗುಂಪಿನ 3 ದಿನಗಳ ಕಾಲ ಸಭೆ ನಡೆಯುತ್ತೆ. ಜಮ್ಮು ಕಾಶ್ಮೀರದ ರಾಜಧಾನಿ ಶ್ರೀನಗರದಲ್ಲಿ ಆರಂಭ ಆಗುತ್ತೆ. ಈ ಸಭೆಯಲ್ಲಿ 100ಕ್ಕೂ ಹೆಚ್ಚು ಅತಿಥಿಗಳು ಭಾಗಿಯಾಗಲಿದ್ದು ಮೇ 24ಕ್ಕೆ ಅಂತ್ಯ ಆಗುತ್ತೆ. G20 ಶೃಂಗ ಈ ವರ್ಷಾಂತ್ಯಕ್ಕೆ ನಡೆಯಲಿದ್ದು ಅದಕ್ಕೆ ಮುನ್ನ ನಡೆಯುವಂತಹ ಮಹತ್ವದ ಸಭೆ ಇದಾಗಿದೆ. ಉಗ್ರರ ಉಪಟಳ ಇರುವ ಈ ರಾಜ್ಯದಲ್ಲಿ ಹಿಂದೆಂದೂ ಕಂಡಿರದ ರೀತಿಯಲ್ಲಿ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ.
ಪೇಟಿಎಂ ಇದೀಗ ಎಸ್ಬಿಐ ಹಾಗೂ ಎನ್ಪಿಸಿಐ ಸಹಯೋಗದೊಂದಿಗೆ ನೆಕ್ಸ್ಟ್ ಜನರೇಷನ್ನ ರುಪೇ ಕ್ರೆಡಿಟ್ ಕಾರ್ಡ್ ಪರಿಚಯಿಸ್ತಾ ಇದೆ. ಇದರಲ್ಲಿ welcome benefits ಹಾಗೂ ಕ್ಯಾಶ್ ಬ್ಯಾಕ್ ಆಫರ್ಗಳಿವೆ. ಕ್ರೆಡಿಟ್ ಕಾರ್ಡ್ಗಳ ಸರಳತೆ ಹಾಗೂ ಇತರ ಲಾಭಗಳ ಬಗ್ಗೆ ಗ್ರಾಹಕರಿಗೆ ಮಾಹಿತಿಯನ್ನ ನೀಡಲಾಯಿತು. UPI QR code scanning option ಬಗ್ಗೆ ಗ್ರಾಹಕರಿಗೆ ಮಾಹಿತಿಯನ್ನ ನೀಡಲಾಯಿತು.